ಎಲ್ಲರಿಗೂ ವಂದನೆಗಳು.
ಇದು ಶಾಂತಿ ಯೋಗ. ಮನುಷ್ಯನಿಗೆ ಭಗವಂತ ಮೂರು ವಸ್ತುಗಳನ್ನು ಕೊಟ್ಟ. ಮನುಷ್ಯನಿಗೆ ದೇವರು ಮೂರು ವಸ್ತುಗಳನ್ನು ಕೊಟ್ಟ. ಬಹಳ ಅಮೂಲ್ಯ ವಸ್ತುಗಳು. ಆ ವಸ್ತುಗಳಿಗೆ ಸರಿಸಾಟಿಯಾದಂಥ ಸಂಪತ್ತು ಜಗತ್ತಿನೊಳಗಿಲ್ಲ. ಅಂಥ ಕೊಟ್ಟು ಕಳಿಸಿದ. ಆ ಮೂರು ವಸ್ತುಗಳು ಎಲ್ಲರಿಗೂ ಇವ. ನನ್ನಲ್ಲಿಯೂ ಇವೆ, ನಿಮ್ಮಲ್ಲೂ ಇವೆ, ಎಲ್ಲರಲ್ಲೂ ಇವೆ. ಅವುಗಳನ್ನು ಬಳಸದೇವಿ ಜಗತ್ತಿನಲ್ಲಿ ನಾವು ಬದುಕನ್ನು ಕಟ್ಟಬಲ್ಲೆವು ಸರಿಯಾಗಿ ಬಳಸಿದರೆ. ಅವುಗಳ ಮೌಲ್ಯವನ್ನು ತಿಳಿಯದೆ ಬಳಸ್ತೇವೆ ಅಂದರೆ ನಮ್ಮ ಬದುಕನ್ನು ನಾವು ವಿಕೃತಗೊಳಿಸ್ತೇವೆ. We make our life a hell or heaven. If we use them wisely, our life becomes a heaven. If we fail to use them wisely, it becomes a hell. ಇದೊಂದು ವಸ್ತು ಸರಿಯಾಗಿ ಬಳಸಿಬಿಟ್ರೆ ನಮ್ಮ ಬದುಕನ್ನ ಸುಗಂಧಿತಗೊಳಿಸ್ತದೆ ಈ ವಸ್ತು. ಸರಿಯಾಗಿ ಬಳಸದೇ ಇದ್ರೆ ನಮ್ಮ ಬದುಕನ್ನ ಇದು ಹಾಳು ಮಾಡ್ತದೆ. ಸುಗಂಧಿತಗೊಳಿಸೋದಿಲ್ಲ, ಇದು ಹಾಳು ಮಾಡ್ತದೆ. ವಸ್ತು ಏನೋ ಸುಂದರದ, ಮಧುರದ, ಆದರೆ ಬಳಸಲಿಕ್ಕೆ ಬರಬೇಕಲ್ಲ ಮನುಷ್ಯ. ಇದ ಒಂದು ಮಾಲೆಗೆ ಆಗಿ ಪ್ರಾಣ ಕೊಟ್ಟವರು ಅದಾರ, ಹೋರಾಟ ಮಾಡಿದಾರ, ಯುದ್ಧ ಮಾಡಿದಾರ, ಬರೇ ಒಂದು ಹೂವಿಗಾಗಿ ಯುದ್ಧ ಮಾಡ್ಯಾರ. ಇದರಲ್ಲಿ ಏನೇನೋ ಕಂಡಾರ, ಮಾನ ಮರ್ಯಾದೆ ಗೌರವ ಘನತೆ ಏನೆಲ್ಲವನ್ನು ಕಂಡು ಪ್ರಾಣ ಕಳ್ಕೊಂಡಾರ ಜನ. ಇದರಲ್ಲಿಯೇ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ಬದುಕನ್ನ ಸುಂದರಗೊಳಿಸಿಕೊಂಡಾರ ಕೆಲವು ಜನ.
ರವೀಂದ್ರನಾಥ್ ಟ್ಯಾಗೋರ್ ಅಂತವರು, ವರ್ಡ್ಸ್ವರ್ಥನಂಥ ಮಹಾಕವಿಗಳು, ಏನಿಲ್ಲ ಇದ ಹೂವ, ಡೆಫೋಡಿಲ್ಸ್, ದಾರಿಯೊಳಗಿರುವ ಡೆಫೋಡಿಲ್, ಸಣ್ಣ ಪುಟ್ಟ ಪುಷ್ಪಗಳು, ದಾರಿಯ ಮಗ್ಗಲಲ್ಲಿ ಬೆಳೆದಂಥ ಸಾಮಾನ್ಯ ಎಂಥ ಹೂಗಳನ್ನು ಕಂಡು ರವೀಂದ್ರನಾಥ್ ಟ್ಯಾಗೋರ್ ಏನು ಕಂಡ? ಸಾಕ್ಷಾತ್ ಭಗವಂತನ ಸತ್ಯಂ ಶಿವಂ ಸುಂದರಂ ಕಂಡ. ದೇವಮೂರ್ತಿಗಳಲ್ಲೆಲ್ಲ, ಪವಿತ್ರ ವಸ್ತುಗಳಲ್ಲೆಲ್ಲ, ನಾವೇನು ತಿಳಿದುಕೊಂಡಿದ್ದೇವೆ ಅಂತ ಅದ್ಭುತ ಕೃತಿಗಳಲ್ಲೆಲ್ಲ, ಸಾದಾ ಹೂಗಳಲ್ಲಿ ರವೀಂದ್ರ ದೇವನನ್ನ ಕಂಡಿದ್ದ. ವರ್ಡ್ಸ್ವರ್ತ್ ಮೈಮಗ್ನವಾಗಿದ್ದ. ಅವನು ಹೃದಯದೊಳಗ ಹೂವಿನ ಸೌಂದರ್ಯ ತುಂಬಿ ತುಂಬಿ ಕೊನೆಗೆ ಅದು ಭಾವರೂಪ ತಾಳೆ, spontaneous overflow of powerful feelings ಅಂತ ಹಿಂಗು ಭಾವರೂಪದ ಓಘ ಹೀಗ ಹೊರಚಿಮ್ಮಿ ಬಂತು ಅಂತ ವರ್ಡ್ಸ್ವರ್ತ್ ವರ್ಣಿಸಿಕೊ. ಏನ್ ನೋಡ್ಯಾರ? ಸಾದಾ ಹೂ ನೋಡ್ಯಾರ. ನಾವ್ ಎಷ್ಟು ಜನ ಸಾದಾ ಹೂ ನೋಡಿಲ್ಲ? ಎಷ್ಟು ಜನ ನೋಡಿಲ್ಲ? ಇದನ್ನ ಕಿಸೆಗೆ ಹಾಕೊಂಡೇವಿ, ತಲೆಗಿಟ್ಕೊಂಡೇವಿ, ಮೈ ತುಂಬ ಹಾಕೊಂಡೇವಿ, ಸುತ್ತಮುತ್ತ ಬೆಳೆದೇವಿ. ಆದ್ರೆ ನಮಗ ಇದರೊಳಗ ಇದನ್ನ ಬಿಟ್ಟು ಏನೂ ಕಾಣಲಿ. ಏನೇನೋ ಕಂಡತು, ಆದರೆ ಏನದ ಅದೇ ಕಾಣಲಿ. ಯಾಕೆ? ಇದನ್ನ ಹೆಂಗ ಬಳಸಿಕೋಬೇಕು ಅನ್ನೋದು ನನಗ ಗೊತ್ತಿಲ್ಲ. ಹೇಗೋ ಹಾಗ ಭಗವಂತ ನಮಗೆ ಈ ಜಗತ್ತಿಗೆ ಕಳಿಸಾಗ ಸುಮ್ಮನೆ ಕಳಿಸಿಲ್ಲ, ಬಹಳ ಬಹಳ ಕೊಟ್ಟು ಕಳಿಸ್ಯಾನ, ಬಹಳ ಅಮೂಲ್ಯ ಸಂಪದ ಕೊಟ್ಟು ಕಳಿಸ್ಯಾನ. ಎಂಥ ಸಂಪತ್ತದು, ಅದರ ಎದುರಿಗೆ ಇನ್ಯಾವ ಸಂಪತ್ತು ಸಂಪತ್ತ ಅಂಥ ಅದ್ಭುತ ಸಂಪತ್ತು ನಮಗ್ ಕೊಟ್ಟು ಕಳಿಸಿದ. ಆದ್ರೆ ಆ ಸಂಪತ್ತು ಯಾವುದನ್ನು ಸಹಿತ ಮರೆತು ಹೋಗುವಷ್ಟು ನಾವು ಮಗ್ನಾಗೇವಿ. ಇಂಥ ಸಂಪತ್ತು ಯಾವುದಪ್ಪ? ಉಳಿದೆಲ್ಲ ಸಂಪತ್ತು ಸಂಪತ್ತು ಆಗಬೇಕಾದ್ರೆ ನಮ್ಮೊಳಗೆ ಏನಿರಬೇಕಾಗುತ್ತದ ಅದು ಸಂಪತ್ತದು. ಹೊರಗೆ ಸಾಕಷ್ಟು ದ್ರವ್ಯ ಆದ, ಮುತ್ತು ರತ್ನಗಳದಾವ, ವೈಭವದ, ಇದಕ್ಕೆಲ್ಲ ಮಹತ್ವ ಬರಬೇಕಾದ್ರೆ ಒಂದು ಕಣ್ಣೊಂದು ಬೇಕಲ್ಲ. ದೇವರು ಕಣ್ಣನ್ನ ಕೂಡಿಸಿ ಒಂದು ದೇಹ ಕೊಟ್ಟ ನಮಗ. ಸಾಮಾನ್ಯ ಅಂತ ನಾವು ತಿಳ್ಕೊಂಡೇವಿ, ಎಂಥ ಅಸಾಮಾನ್ಯ ದೇಹ ಕೊಟ್ಟ.
ಇದು ಸರಿ ಇತ್ತು, ಕಣ್ಣು ಸರಿ ಕಾಣಿಸ್ತಿತ್ತು, ಜಗತ್ತು ಸುಂದರ. ಕಿವಿ ಸರಿಯಾಗಿ ಕೇಳಿಸ್ತಿತ್ತು, ಜಗತ್ತು ಸುಂದರ. ಕೈ ಸರಿಯಾಗಿ ಕೆಲಸ ಮಾಡ್ತಿದ್ದು ಎಲ್ಲ ವೈಭವ. ಅಕಸ್ಮಾತ್ ಸಮಸ್ತ ವೈಭವಗಳ ಮಧ್ಯೆ ನಾವು ಕೂತೇವಿ, ಆದರೆ if my hands are not working, if my eyes are not seeing, if my ears are not hearing, ಏನ್ ಮಾಡೋದದು? If the life itself is not a throbbing in my heart, ಎಲ್ಲ ಅದ, ಏನ್ ಮಾಡೋದದ? ಬೇಕಾದಷ್ಟು ಕೋಟಿ ಕೋಟಿ ಐಶ್ವರ್ಯ ಸುತ್ತಮುತ್ತ ಅದ, ಅದರ ನಡು ಕುಂತ ನನಗ ಕಣ್ಣ ಕಾಣಿಸದಿದ್ರ, ಕಿವಿನೇ ಕೇಳಿಸದಿದ್ರ, ಕೈಕಾಲ್ನೇ ಅಳಗಾಡದೆ ಇದ್ರ, ಹೃದಯನೇ ಬಡಿಯದೆ ಇದ್ರ ಸಂಪತ್ತಿಗೇನರ್ಥದ ಇಲ್ಲ. ಮಜಾದಾಗ ಯಾಕದೇವಿ ಅಂದ್ರೆ ಪಾಪ ಇವು ಕೆಲಸ ಮಾಡ್ತಾವಂತ ತಿಳ್ಕೊಂಡು ಮಜಾದಾಗ ದೇವಿ. ಕುಡದು ತಿಂದು ಮಜಾ ಮಾಡ್ಕೊಂತ ಯಾಕದೇವಿ ಯಾಕದೇವಿ? ಪಾಪ ಏನೂ ಬೇಡದಂಥ ಕೆಲವು ದೇಹದ ಅವಯವಗಳು ಕೆಲಸ ಮಾಡಕ್ ಹತ್ಯಾವ. Heart is not demanding for the holidays. ನಾವು ಮಜಾ ಮಾಡಕ್ ಹತ್ತೇವಿ, ಆದ್ರೆ ನಮ್ಮ ಹೃದಯ ಮಜಾ ಮಾಡಕ್ ಹತ್ತು ಅಂದ್ರೆ ನಮ್ಮ ಗತಿ ಏನಾಗಬೇಡ. ಹೃದಯ ತಣ್ಣಗೆ ಕೆಲಸ ಮಾಡಕ್ ಹತ್ಯದ. ಯಾಕೆ? ನಾವ್ ಹ್ಯಾಂಗ ಹೆಜ್ಜೆ ಇಟ್ರು ಸಹಿತ ಇವ ತಪ್ಪದ ಅಂತ ಅದು ತಲೆಗೆ ಹಾಕೊಳ್ಳಾರ್ದೆ, ನಾನಿವನ್ನ ಬದುಕ್ಸೇನಿ, ಇವ ಹೀಗ್ಯಾಕೆ ಬದುಕ್ತಾನ ಅಂತ ತಿಳ್ಕೊಂಡು ಅದು ಒಂದು ವೇಳೆ ವಿರಸ ನಮ್ಮ ಮ್ಯಾಲ ಮಾಡ್ತು ಅಂದ್ರೆ, ಹೃದಯ ವಿರಸ ಮಾಡ್ತು ಅಂದ್ರೆ ಗತಿ ಏನಾಗಬೇಡ ಮನುಷ್ಯಂದು. ನಮಗ ಗೊತ್ತಿಲ್ಲ ಎಂಥ ಅದ್ಭುತ ದೇಹ ಗೊತ್ತಿಲ್ಲ. ಸುಮ್ಮನೆ ಕೈ ಎತ್ತವಂತ ನಾವು ಆನಂದ ಪಡ್ತೇವಿ, ಆದ್ರೆ ಕೈ ಸಾದಾ ಎತ್ತುದಿಲ್ಲ. ಇಷ್ಟು ಎತ್ತಬೇಕಾದ್ರೆ ಎಷ್ಟು ಕಷ್ಟದ. ಪ್ಯಾರಾಲೈಸಿಸ್ ಆಯಿತು ಅಂತ ತಿಳ್ಕೊಳ್ಳಿ, ಒಂದು ಭಾಗಕ್ಕೆ ನಿಮಗಲ್ಲ ನನಗಾಯ್ತು ಅಂತ ತಿಳ್ಕೊಳ್ಳಿ. ಪ್ಯಾರಾಲೈಸಿಸ್ ಆಯ್ತು. ಪ್ಯಾರಾಲೈಸಿಸ್ ಅಂದ್ರೆ ಏನು? ಅರ್ಧಾಂಗ ವಾಯು ಆತು ಆಯಿತು ಅಂತ ತಿಳ್ಕೊಳ್ಳಿ. ಅಶುಭ ಹಂಗ ಅನಬಾರದು, ಆದರೂ ಆಯಿತು, ನನಗ ಆಯಿತು. ಆ ಬಳಿಕೇನು? ಇಷ್ಟೆಲ್ಲ ಕುಂತು ಮಾತಾಡಕ್ ಬರ್ತದೆ. ಇದ್ದ ಕೈಯ ನಮ್ಮದ ಕೈಯ ನಾವ ಒಳಗದೇವಿ, ಬೇಕಾದಷ್ಟು ಚಲೋ ಅದೇವಿ ಒಳಗ, ಆದ್ರೆ ಏನು ಮಾಡೋದದ? ಒಂದು ಕೈ ಎತ್ತಕ್ಕಾಗೋದಿಲ್ಲ.
ಆಗುದಿಲ್ಲದು. ಸುಮ್ಮನೆ ಎಲ್ಲಾ ಇಂದ್ರಿಯಗಳ ಕೆಲಸ ಮಾಡ್ತಾವ ಅಂತ ಮಾಡ್ತಾವ ಅಷ್ಟೇ, ಎಲ್ಲ ಆರಾಮದೇವಿ. ಜಗತ್ತಿನಾಗ ನಾವು ರಾಜಾರಂಗ ತಿರುಗಾಡಕ್ ಹತ್ತೇವಿ, ಯಾಕೆ? ದೇಹ ಕೆಲಸ ಮಾಡಕ್ ಹತ್ಯದ. ಇಂಥ ಕಾರ್ಯಶೀಲವಾದಂಥ ಸುಂದರ ಅಪ್ರತಿಮ ಸಶಕ್ತ ದೇಹವನ್ನ ಭಗವಂತ ಕೊಟ್ಟ ನಮ್ಮನ್ನ ಈ ಭೂಮಂಡಲಕ್ಕೆ ಕಳಿಸಿದ. ಬರೇ ದೇಹ ಕೊಟ್ಟರು ಆಗ್ತಿರ್ಲಿಲ್ಲ, ಅದರೊಳಗೆ ಒಂದು ಛಲೋ ಮನಸ್ಸಿಟ್ಟ. ಮನಸ್ಸು ಏನಂತ ನಮಗೆ ಗೊತ್ತು ಮಾಡದಷ್ಟು, ಗೊತ್ತಾಗದಷ್ಟು ಸೂಕ್ಷ್ಮ, ಬಹಳ ಸೂಕ್ಷ್ಮ ಮನಸ್ಸ. ನೀವು ಕಣ್ಣು ಮುಚ್ಚಿಕೊಂಡು ನಿಮ್ಮ ಮನಸ್ಸನ್ನ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ರಿ, ಏನು ಕಾಣಿಸ್ತದೆ? ಏನೂ ಕಾಣಿಸೋದಿಲ್ಲ. ಭಾವನೆಗಳು ಕಾಣಿಸ್ತವ, ಆಕೃತಿಗಳು ಕಾಣಿಸ್ತವ, ವಿಚಾರಗಳು ಕಾಣಿಸ್ತವ, ಆದ್ರೆ ಮನಸ್ಸೇ ಕಾಣಿಸೋದಿಲ್ಲ. ಅಷ್ಟು ಸೂಕ್ಷ್ಮ ಮನಸ್ಸ ಇದು. ಎಷ್ಟು ಸೂಕ್ಷ್ಮ ಮನಸ್ಸ ಹುಡುಕಾಡ್ರಿ ನೀವು ಜಗತ್.